ಮಾಡ್ಕೊಬಿಟ್ಟವಲ್ಲ.
ಹ್ಞೂ, ರೋಡ್ ಬದ ಐತೆ ಎಲ್ಲಿ ಬದ.
ಹ್ಞೂ, ಬದಾನೆಲ್ಲ ಏನಿಲ್ಲ
ಹಾಂ,
ಕಾಣೋದಿಲ್ಲ, ರೋಡು.
ಎಲ್ಲ ರೋಡೇ ಆಗೋಗಿತ್ತು.
ಹ್ಞೂ, ಆಗ್ಬಿಟ್ರೆ ರೈತರ ಜೀವನ ಮಾಡೋದು ಹೆಂಗೆ?
ಹಾಗೆ ಜೀವನ ಯಾವ ಥರ ನಡೆಸೋದು?
ಅದೇ. ಹ್ಞೂ, ರಾತ್ರಿನೂ ಬಂದಿದ್ದಾವೆ ತಾನೆ ಆನೆ.
ರಾತ್ರಿ ಬಂದಿದ್ದಾವೆ.
ಹ್ಞೂ
ಮತ್ತು ಕೂಗಾಟ ಕಿರ್ಚಾಟ ಎಲ್ಲ ಈಗ.
ಹ್ಞೂ, ಹಿಂಗೆ ಇಟ್ಕೊಳ್ಳಿ. ಹಾಂ, ಒಂಚೂರು ನಂದು ಒಂಚೂರು ಫೋಟೋ ಹಿಡ್ಕೊಂಡು ಹಿಂಗೆ ಇಟ್ಕೊಳ್ಳಿ. ಏನು ಮಾಡೋದು, ಯಾವ ಥರ ಜೀವನ ಮಾಡೋದು? ಸಣ್ಣ ಪುಟ್ಟ ನಾವು ಬೆಳೆ ಮಾಡ್ಕೊಂಡು. ಹ್ಞೂ, ನೋಡೋಕ್ಕೆ ಮೇಲೆ ಸೊಸರ್ ಪೈರಲ್ಲಿ ತಾನೇ ಕಾಣ್ತಾ ಇದ್ದಾವೆ. ತಾನೇ ತಾನೇ ತಿನ್ನೋದು ಬರೀ.
ಹಾಂ, ತೆನೆ ಈಜೋದು.
ದಾರಿ ಇಲ್ಲಿ ನೋಡಿ, ದಾರಿ ರೋಡ್ ನೋಡಿ ಇಲ್ಲಿ ಹೆಂಗಾಗೈತೆ. ಆಚೆ ಇದು ಈಶ್ವರ ಎಸ್ಟೇಟಿಂದ ಬಂದವು ಸೀದಾ ಹಿಂಗೆ ರಾಯಪುರಕ್ಕೆ ಹೋಗೋದು ರೋಡ್ ಇದು.
ರೋಡು ಸೀದಾ ಸೀದಾ. ಹೌದೌದು.
ಹ್ಞೂ, ಹಿಂಗಾದ್ರೆ ಏನು ಮಾಡೋದು ನಾವು? ಎಲ್ಲ ಜೀವನ ಮಾಡೋರು ಆಗಿ
ಇಡೀ ಇಡೀ ನಮ್ಮೊಬ್ಬರದ್ದೇನಲ್ಲ, ಇಡೀ ಬಯಲೇ ಹಂಗಾಗಿದೆ.
ಅದೇ ಬಾಯಿಲೆ ಆಗಿದೆ ಅಲ್ಲ, ಇಡೀ ಬಾಯಿಲೆ 10-12 ಎಕರೆ ಪೂರ ಜಮೀನೇ ಹೋಗಿದೆ.
ಹಾಂ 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 ಹಾಂ,
ಹ್ಞೂ, ಸಾಕು. ಮ್ಯಾಲೆ ಹಿಡಿದ್ರೆ ಮ್ಯಾಲೆ ತಾನೇ ಕಾಣುತ್ತಲ್ಲ, ಅದಷ್ಟು ಕೆಳಗಡೆ ಕಾಣಬೇಕಿದು.
ಎಲ್ಲಿ ಒಣ ಎಲ್ಲಿ ಹೋಯ್ತೀಗ? ಇಲ್ಲ. ಬರ್ರಿ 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 ಬನ್ನಿ ಬನ್ನಿ, ನಿಧಾನ ಬನ್ನಿ, ಪರವಾಗಿಲ್ಲ. ಏ ನಿಧಾನ ಬನ್ರಿ.
ಆಗ್ಬಿಟ್ಟಿದೆ ಅಂತಂದರೆ ಗದ್ದೆಲ್ಲ ಆನೆ ಲೂಟಿ ಹೊಡೆದು ಬಿಟ್ಟಿದ್ದಾವೆ. ಏನು ಅಂದರೆ ಏನೂ ಉಳಿಸಿಲ್ಲ. ಆ ಹುಲ್ಲ ಬರೀ ತೆರೆ ಹುಲ್ಲು ತುಣಿದು ಬದ ಎಲ್ಲ ಹಾಳು ಮಾಡಿ ಕೂರಿಸ್ಬಿಟ್ಟಿದ್ದಾರೆ. ನಾವು ಇದನ್ನೇ ನೆಚ್ಕೊಂಡಿರೋದು. ಮುಂದಕ್ಕೆ ಹೇಗೆ ಮಾಡೋದು, ಏನು ಕತೆ, ಜೀವನ ಹೇಗೆ ನಡೆಸೋದು ಒಂದೂ ಅರ್ಥ ಆಗ್ತಾಯಿಲ್ಲ. ಈ ನಮ್ಮದು ಒಬ್ಬರದೇ ಅಂತಲ್ಲ, ಇಲ್ಲಿ ನೋಡಿ, ಓ ಅಲ್ಲಿ ನೋಡಿ,
ಇಡೀ 10-12 ಎಕರೆ, ಇಡೀ 10-12 ಎಕರೆ ಇದೆ.
ಇಲ್ಲಿ ನೋಡಿ, ಅಲ್ಲಿ ನೋಡಿ, ಮುದ್ದಕ್ಕೂ ಇಡೀ ಒಂದು 10-15 ಎಕರೆ ಬೌಂಡ್ರಿನೇ ಹಂಗೆ ಮಾಡಿಬಿಟ್ಟಿದ್ದಾವೆ. ಪ್ರತಿ ದಿವಸ ಬರ್ತಾಯಿದ್ದಾವೆ. ಹಾಂ, ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಉದ್ದಕ್ಕೂ ನೋಡಿ ಅಲ್ಲಿ. ಹಾಂ, ಹೀಗಾದರೆ ಹೇಗೆ ಮಾಡೋದು?
ಒಂದೇ ನಡ್ರಿ.
ಹಾಂ, ನೋಡಿ ನೋಡಿ.